ಬಂದ್ಮೇಲೆ ಕೇಳು.
ಹೋಗಿ ಒತ್ತದೆ ಕಟ್ಸ್ಕೊಂತೀಯ.
ಹಾಯ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ಊಟ ಆಯ್ತಾ?
ನಿಂಗೆ ಕೈಸಿಪೆ ನಿಂತ್ಕೊಳ್ಳಿ ಅತ್ತಗೆ.
ಏವ ನಾ ಹೋಯ್ತೀನಿ.
ಅಲ್ಲೇ ಬೋರ್ವೆಲ್ ಪಕ್ಕದ ಅಂಗಡಿ.
ನಿಮ್ಮಯ್ಯ ಅತ್ತಾಗೆ ಎಸಿ ಒಳಕ್ ಹಾಕೋಬೇಡ, ತಲೆ ಮೇಲೆ ತರ್ತೀನಿ ಹೇಳದ್ ಮತ್ತೆ ಕೇಳು ಕೇಳಲ್ಲ.
ಚಂಪ ಚಂಪ.
Hi all of you, welcome to live program. ಎಲ್ಲರೂ ಹೇಗಿದ್ದೀರಿ? ಊಟ ಆಯ್ತಾ? ಬ್ಯಾಕ್ ಕ್ಯಾಮ್ರಾ ಮಾಡ್ತೀನಿ ನೋಡಿ. ನಮ್ಮೂರಿನ ಮಾರಿ ಹಬ್ಬ ಇದು. ನನ್ನ ಮಗ ಹಾಯ್ ಹೇಳಪ್ಪ. ನಮ್ಮ ಅತ್ತಿಗೆ, ನಮ್ಮ ದೊಡ್ಡಮ್ಮನ ಮೊಮ್ಮಗ ಕುಮಾರ ಹಾಯ್ ಹೇಳಪ್ಪ. ನಮ್ಮ ತಾಯಿ ಹಾಯ್ ಹೇಳಕ್ಕ, ನಮಸ್ಕಾರ ಹೇಳಿ.
ಹ್ಮ್, ಆಯ್ತು.
ಎಲ್ಲ ಬೈಕತ್ತಾರೆ ನಾನು ಲೈವ್ ಮಾಡುವಾಗೆಲ್ಲ, ಹುಡುಗೇನು ಮಾಡೋ ಕೆಲಸ ಇಲ್ವಾ ಕೆಲಸ ಇಲ್ವಾ ಅಂತ. ನೋಡಿ, ಹೈವೇ ರೋಡಲ್ಲೇ ಮನೆ ಇರೋದು. ಇವತ್ತು ಅಮ್ಮನ ಮನೇಲಿ ಇದ್ದೀನಿ, ಅದಕ್ಕೆ live.
ನಿಮ್ಮ
ನನ್ನ ತೋರ್ಸ ನೋಡವ ಆತ.
All of you, welcome to live program.
ನೀನ್ ಹಿಂಗೆಲ್ಲ ಮಾಡ್ದಲ್ಲ
ಎಲ್ಲರೂ ಹೇಗಿದ್ದೀರಿ? ಊಟ ಆಯ್ತಾ?
ಹಿಂಗೆಲ್ಲ ಮಾಡ್ದಲ್ಲ.
ಯಾರೆಲ್ಲ ಲೈವ್ ನೋಡ್ತಾ ಇದ್ದೀರಾ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಕನೆಕ್ಟ್ ಆಗಿ.
ನನ್ನ ಅಮ್ಮ.
ಏನೋ ಟಿವಿಗೆ ಇದು.
ಎಲ್ರದ್ದು ಊಟ ಆಯ್ತಾ? All of you welcome to live program. ಯಾರೆಲ್ಲ ಲೈವ್ ನೋಡ್ತಾ ಇದ್ದೀರಾ, ಲೈ ದಯವಿಟ್ಟು ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಇಂದು ನನ್ನೂರಿನ ಅಥವಾ ನಮ್ಮ ತವರೂರಿನ ಮಾರಿ ಹಬ್ಬದ ಪ್ರಯುಕ್ತ ತುಂಬ ವಿಜೃಂಭಣೆಯಿಂದ ಇಡೀ ಊರಿಗೆ ಅಲಂಕಾರನ ಮಾಡಿದ್ದಾರೆ. ಸೊ ಇದು ನಮ್ಮನೆ ಮುಂದೆ ಇರುವಂಥ ಅಲಂಕಾರ. ಇಡೀ ರಸ್ತೆ ಎಲ್ಲ ವಿದ್ಯುತ್ ದೀಪಾಲಂಕಾರದಿಂದ ಕಂಗೊಳಿಸ್ತಾ ಇದೆ. ಜೊತೆಗೆ ಈಗಷ್ಟೇ ಏನು ಬಂಡಿ ಉತ್ಸವ ಅಂತೇಳಿ ಎತ್ತಿನ ಗಾಡಿಗಳಲ್ಲಿ ಮೆರವಣಿಗೆ ಮಾಡಿ ಇಡೀ ಊರಿನ ಪ್ರಮುಖ ಬೀದಿಗಳಲ್ಲಿ ಆ ಮೆರವಣಿಗೆ ಆದಂಥದ್ದು. ಜೊತೆಗೆ ಮನೆ ಮನೆಗೂ ಕೂಡ ಪಾನಕವನ್ನ ವಿತರಣೆ ಮಾಡಿ ನಮ್ಮೂರಿನ ಒಗ್ಗಟ್ಟಿನ ಸಂಕೇತವಾಗಿ ಪಾನಕವನ್ನ ವಿತರಣೆ ಮಾಡಿದ್ದಾರೆ. ಸೊ ಈ ಪಾನಕ ವಿತರಣೆ ಮಾಡುವಂಥದ್ದು ಊರಿನ ಒಗ್ಗಟ್ಟನ್ನ ಗಟ್ಟಿಗೊಳಿಸುವಂಥದ್ದು ಮತ್ತೆ ನಮ್ಮ ಊರಿನ ಸಾಮರಸ್ಯವನ್ನ ಎತ್ತಿ ಹಿಡಿಯುವಂತ ಕೆಲಸನ ಅಥವಾ ಕಾಯಕವನ್ನ ತೋರಿಸುತ್ತೆ. ಈ ಊರಲ್ಲಿ ವಿಶೇಷತೆ ಏನಂತಂದ್ರೆ, ರಾಜಕೀಯ ಬಂದಾಗ ಎಲ್ಲರೂ ಆ ಪಕ್ಷ ಈ ಪಕ್ಷ ಅಂತ, ಚುನಾವಣೆಗಳು ಬಂದಾಗ ಅಷ್ಟೇ ಆ ಪಕ್ಷ ಈ ಪಕ್ಷ ಅಂತ ಇರ್ತಾರೆ. ಬಟ್ ಊರಿನ ಒಗ್ಗಟ್ಟಿನ ವಿಚಾರ ಬಂದಾಗ ಎಲ್ರು ಅವ್ರು ಯಾವುದೇ ಪಕ್ಷ, ಯಾವುದೇ ಜಾತಿ, ಯಾವುದೇ ಆ, ಇದು ಅಂತಸ್ತಿರ್ಲಿ, ಎಲ್ರು ಕೂಡ ಅದೆಷ್ಟೇ ಕಿತ್ತಾಡ ಬಡ್ದಾಗಿದ್ರು ಕೂಡ ಎಲ್ರು ಒಂದಾಗ್ಬಿಡ್ತಾರೆ. ಇದು ಈ ಊರಿನ ವಿಶೇಷ. ಅದಕ್ಕೆ ನನ್ಗೆ ಈ ಊರು ಅಂದ್ರೆ ತುಂಬಾ ಇಷ್ಟ. ಸೊ ಈ ಊರಲ್ಲಿ ಹಾಗೇನೆ ತುಂಬಾ ಅನ್ಯೋನ್ಯತೆ ಜಾಸ್ತಿ. ಇವರು ಅವರು ಅನ್ನಲ್ಲ, ಆ ಮನೆತನ ಈ ಮನೆತನ ಅನ್ನಲ್ಲ, ಈ ಜಾತಿ ಆ ಜಾತಿ ಅನ್ನಲ್ಲ. ಪ್ರತಿಯೊಬ್ರು ಕೂಡ ಪ್ರತಿಯೊಬ್ಬ ವ್ಯಕ್ತಿನ ಗೌರವಿಸ್ತಾರೆ, ಪ್ರತಿಯೊಬ್ಬ ವ್ಯಕ್ತಿನೂ ಪ್ರೀತಿಯಿಂದ ನೋಡ್ತಾರೆ. ಇದು ನಮ್ಮೂರಿನ ವಿಶೇಷತೆ. ನಮ್ಮ ಅಕ್ಕವ್ರ ನಾಯಿ ಇದು. ಹಾಯ್ ಸೈಲು, ಹಾಯ್. ಅವರು ಒಳಗಡೆ ಮಲಗ್ಸಕ್ ಕರೀತಾ ಇದ್ದಾರೆ, ಅದ್ ನಾನು ಹೋಗಲ್ಲ ಅಂತ ಇಲ್ಲೇ ಓಡಾಡ್ತಾ ಇದೆ. ಸೈಲು ಇಲ್ಲಿ ಇಲ್ಲಿ ಬಾ, ಚಿನ್ನ ಈ ಕಡೆ ತಿರ್ಗಿಸು. ಸೈಲು ಇಲ್ಲಿ ಇಲ್ಲಿ. ಹಾಯ್ ಸೈಲು, ಇಲ್ಲಿ ಬಾ, ಅಮ್ಮನ ಹತ್ರ ಬಾ. ನೋಡಿ ಹೋಗಲ್ಲ ನನ್ ಮಲಗಕ್ಕೆ ಅಂತೇಳಿ ಅದಕ್ಕೂ ನಿದ್ದೆ ಬರ್ತಾ ಇಲ್ಲ. ಒಂದ್ ಚೇರ್ ಕೆಳಗಡೆ ಮಲಗ್ ಕುತ್ಕೊಬಿಟ್ಟೈತೆ ಅವಾಗಿಂದ. ಹಾಗೆ ನಮ್ಮನೆಗ್ ಹೋಗ್ತಾರೆ, ನಾನ್ ನಿಮ್ ಜೊತೆನೆ ಬರ್ತೀನಿ ಅಂತ ನಮ್ ಗಾಡಿ ಹತ್ಬಿಟ್ಟು ಇಳಿಲೇ ಇಲ್ಲ. ಸೈಲು ಬಾ.
ಅಕ್ಕನ ಮಗಳು ಅವಳು. ನಮ್ಮ ತಾಯಿ ಮನೆ ಇದು. ನ್ಯಾಷನಲ್ ಹೈವೇ, ಹೈವೇ ಪಕ್ಕನೇ ಮನೆ, ಸರ್ವಿಸ್ ರೋಡಲ್ಲಿ ಪಕ್ಕನೇ ಮನೆ ಇರೋದು. ನಿಧಾನ ನಿಧಾನ.
ಆ G K Bhat sir, welcome to live program. ಎಂತಾನು ಇಲ್ಲಪ್ಪ ಹೇಳ, ನಮ್ಮ ಅಮ್ಮನ ಮನೆಯಿಂದ ನಮ್ಮ ಮನೆಗೆ ಹೋಗ್ತಾ ಇದ್ದೀನಿ. ಜಸ್ಟ್ ನಿಮ್ಗೆ ಹಂಗೆ ಈ ಊರಲ್ಲಿ ಮಾಡಿರುವಂತ ವಿದ್ಯುತ್ ದೀಪಾಲಂಕಾರನ ತೋರ್ಸೋಣ ಅಂತ ನಮ್ಮ ಮನೆಯಿಂದ ಸ್ವಲ್ಪ ಮುಂದೆ ಬಂದೆ ಅಷ್ಟೇ. ನಮ್ದು ಇಷ್ಟು ದೂರ ಇಲ್ಲ ಮನೆ. ಇಲ್ಲಿ ಮಾರಿ ಹಬ್ಬ ಇದೆ ಅಣ್ಣ. ಹದಿನೆಂಟು ವರ್ಷಗಳಿಂದನೂ ಕೂಡ ಹಬ್ಬ ಆಗಿರ್ಲಿಲ್ಲ. ಸೊ ಇವತ್ತು ಹಬ್ಬ ಆಗ್ತಾ ಇದೆ. ಈಗಷ್ಟೇ ಜಸ್ಟ್ ಇಲ್ಲಿ ಏನು ಕೊಂಡ ಅಂತ ಹೇಳಿ ಕೊಂಡ ಬಂಡಿಗೆ ತಯಾರಿಯಾಗಿದೆ. ಈಗಷ್ಟೇ ಬಂಡಿ ಉತ್ಸವ ಆಯಿತು. ಬೆಳಗಿನ ಜಾವನೇ ತಂಬಿಟ್ಟಿನ ಆರತಿ ಮತ್ತೆ ಮೊಡೆಯನ್ನ ಮಾಡುವಂಥದ್ದು ಇದೆಲ್ಲವೂ ಕೂಡ ಬೆಳಗಿನ ಜಾವ ನಾಲ್ಕು ಗಂಟೆಗಿದೆ. ಸೊ ಕೊಂಡನೂ ಕೂಡ ಬೆಳಿಗ್ಗೆನೆ ಇದೆ. ಇದು ನಮ್ಮೂರಣ್ಣ, ಮೇನ್ ರೋಡ್. ಇದು ನಮ್ಮೂರಿನ ಹೆಬ್ಬಾಗಿಲು. ಇದು ಗ್ರಾಮ ಪಂಚಾಯತಿ ಇರುವಂತ ಊರು. ನಮ್ದೊಂದೇ ಸರೌಂಡಿಂಗ್ ಅಲ್ಲಿ ಗ್ರಾಮ panchayat, post office, government school, society ಎಲ್ಲವೂ ಕೂಡ ಒಟ್ಟಿಗೆ ಇದೆ. ಅಲ್ಲಿ ಪಕ್ಕನೇ ನಮ್ಮ ಮನೆ ಇರುವಂತದ್ದು. ಆಯ್ತಕ್ಕ, ಅಮ್ಮರ ಮನೇಲಿ ತಿಂದೆ.
ಕಲ್ಲಿದೆ ಕಲ್ಲು. ಜಿ ಕೆ ಭಟ್ಟಣ್ಣ, ಊಟ ಆಯ್ತಾ? ಹೇಗಿದ್ದೀರಿ? Welcome to live program Kumar. ನಮಸ್ತೆ, ಊಟ ಆಯ್ತಪ್ಪ? ನನ್ನದು ಊಟ ಆಯಿತು, ಜಸ್ಟ್ ಊಟ ತಿಂದು ಬಂದೆ. ಇವತ್ತು ನಮ್ಮೂರಿನಲ್ಲಿ ಮಾರಿ ಹಬ್ಬ ಇದೆ. ಸೊ ಮಾರಿ ಹಬ್ಬದ ಪ್ರಯುಕ್ತ ಅಮ್ಮನ ಮನೆಗೆ ಊಟಕ್ಕೆ ಹೋಗಿದೆ. ರಿಲೇಟಿವ್ ಎಲ್ಲ ಬಂದಿದ್ದರು. ಕುಮಾರ್, ಊಟ ಆಯ್ತಾ ನಿಮ್ಮದು? ಏನು ತಿಂದ್ರಿ?
ಮಿಲ್ಲಲ್ಲಿ. ಓಕೆ.
ನಾನು ಇವಾಗ ಮಾಡಬೇಕು ಅಮ್ಮ. ಓಕೆ ಓಕೆ, ಅನ್ನ ಸಾರು ಅಮ್ಮ. ಹೌದಪ್ಪ. ಎಷ್ಟು ಗಂಟೆಗೆ ಕುಮಾರ್ ನಿಮ್ಮದು ಊಟ ಇದು ಕೆಲಸ ಮುಗಿಯೋದು?
ಏನ ತಿನ್ನಬೇಕು ಕೊಟ್ಟಿಯಾ?
ಯಾರು ಲೈವ್ ನೋಡ್ತಾ ಇದ್ದೀರಾ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಹತ್ತು ಗಂಟೆ ಟು ಹತ್ತು ಗಂಟೆ. ಹೌದಾ? ಜಾಸ್ತಿ ಆಗಲಿಲ್ವ ಡ್ಯೂಟಿ ಅವರ್ ಪುಟ್ಟ? ಜಾಸ್ತಿ ಆಯಿತು ಅವರು, ಓವರ್ ಟೈಮ್ ಆಯಿತು. ಟ್ವೆಲ್ ಅವರ್ ಏನೋ ಬರುತ್ತಲ್ವಾ? ಬಟ್ಟೆ ಅಂಗಡಿ ಅಲ್ವಾ, ಅದಕ್ಕೆ. Okay okay. Time ಎಷ್ಟಾಗಿದೆ? ಹತ್ತು ಗಂಟೆ. ಏನಿವತ್ತು ಯಾರೂ ಇಲ್ಲ, ಎಲ್ಲ ಬ್ಯುಸಿ ಆಗಿಬಿಟ್ಟಿದ್ದಾರ ನೋಡೋಣ. ಇನ್ನೊಂದು ಐದು ನಿಮಿಷ ಯಾರು ಬಂದಿಲ್ಲ ಅಂದರೆ ಲೈವ್ ಬಂದ್ಬಿಡೋಣ.
ಯಾರೆಲ್ಲ ಲೈವ್ ನೋಡ್ತಿದ್ದೀರಾ ಲೈಕ್ ಮಾಡಿ, ಕಾಮೆಂಟ್ ಮಾಡಿ.
ಎದ್ದು.